ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹೇಳಿ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಯುವರಾಜ್ ಬ್ಯಾಂಕ್ ಅಕೌಂಟ್ಗಳಿಗೆ ಬೀಗ ಹಾಕಲಾಗಿದೆ. ಅಂದ್ರೆ ಸೀಸ್ ಮಾಡಿದ್ದಾರೆ ಅಂತ ಅರ್ಥ. ಯುವರಾಜ್ ಹೆಸರಲ್ಲಿದ್ದಂತ ಐದು ಬ್ಯಾಂಕ್ ಅಕೌಂಟ್ ಅನ್ನ ಫ್ರೀಸ್ ಮಾಡಲಾಗಿದೆ. ಯಾವುದೇ ಟ್ರಾನ್ಸಾಕ್ಷನ್ ಮಾಡಂಗಿಲ್ಲ, ಅಲ್ಲಿ ದುಡ್ಡು ಬಿಡಿಸ್ಕೊಳ್ಳಂಗಿಲ್ಲ, ಅದಕ್ಕೆ ದುಡ್ಡು ಬಂದು ಬೀಳಂಗಿಲ್ಲ. ಸೊ ಫ್ರೀಸ್ ಮಾಡಿದ್ದಾರೆ. CCB ಪೊಲೀಸರಿಂದ ಮುಂದುವರೆದಿದೆ ವಿಚಾರಣೆ. ಎಸಿಪಿ ನಾಗರಾಜ್, ಎಸ್ಐ ಕೇಶವಮೂರ್ತಿಯಿಂದ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಆರೋಪಿ ಅಕೌಂಟ್ ಹೊಂದಿರುವಂತಹ ಬ್ಯಾಂಕ್ಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಯುವರಾಜ್ ಕುಟುಂಬಸ್ಥರ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕಲೆ ಹಾಕಲಾಗ್ತಾ ಇದೆ. ಈಗ ಕಲೆ ಹಾಕಿರುವಂತಹ ಒಂದು ಡೀಟೇಲ್ಸ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಡಿಸೆಂಬರ್ ಹದಿನಾರರಂದು ಈ ಯುವರಾಜನ ಮನೆಯನ್ನ ಸರ್ಚ್ ಮಾಡಿದ್ರು CCB ಪೊಲೀಸರು. ದಾಳಿ ವೇಳೆ ಇಪ್ಪತ್ತಾರು ಲಕ್ಷ ನಗದು, ತೊಂಬತ್ತೊಂದು ಕೋಟಿ ಮೌಲ್ಯದ ಚೆಕ್ಗಳು ಪತ್ತೆ ಆಗಿತ್ತು. ಇನ್ನಷ್ಟು ತೀವ್ರ ವಿಚಾರಣೆಯನ್ನ ಮಾಡಬೇಕಾಗಿದೆ. ಏಕೆಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಫೋಟೋಗಳನ್ನ ಇಟ್ಕೊಂಡು ಕೆಲವು ರಾಜ್ಯಪಾಲರನ್ನಾಗಿ ಮಾಡ್ತೀನಿ ಅಂತೆಲ್ಲ ಕೆಲವರಿಗೆ ಆಮಿಷವನ್ನ ಒಡ್ಡಿದ್ದ, ಇನ್ನು ಕೆಲವರಿಗೆ ನಿಗಮ ಮಂಡಳಿ ಸ್ಥಾನವನ್ನ ಕೊಡ್ತೀನಿ ಅಂತೆಲ್ಲ ಹೇಳಿದ್ದ. ಈ ರೀತಿಯಾಗೆಲ್ಲ ಯಾಮರ್ಸಿದ್ದ. ಒಂದ್ ಕಡೆ ವರ್ಗಾವಣೆ ಮಾಡಿಸುವಂಥದ್ದು, ಕೆಲಸವನ್ನ ಕೊಡಿಸುವಂಥದ್ದು, ಈ ರೀತಿಯಾಗೆಲ್ಲ ಈತ ಯಾಮಾರಿಸಿ ಸರಿಯಾಗಿ ದುಡ್ಡು ಮಾಡ್ಕೊಂಡಿದ್ದ. ಈಗ ನಿಧಾನಕ್ಕೆ ಗೊತ್ತಾಗ್ತಾ ಇದೆ ಇವನ ಬಂಡವಾಳ ಬಟಾ ಬೈಲಾಗ್ತಾ ಇದೆ. ಪೊಲೀಸರು ಚೆನ್ನಾಗಿ ಡ್ರಿಲ್ ಮಾಡ್ತಿರುವಂತ ಹಿನ್ನೆಲೆಯಲ್ಲಿ ಒಂದೊಂದೇ ವಿಚಾರಗಳು ಹೊರ ಬರ್ತಾ ಇದ್ದಾವೆ.